ಏನಾರ ಬೇಡ ಬೇರೆ ಕೆಲಸ ಮಾಡ್ಕೊಂಬಂದು ನಾನು ಇರಲ್ಲ ಆಯ್ತಾ? ಅಪ್ಪ ಬೇಕು ಅಂದ್ರೆ ಒಳ್ಳೆ ಕೆಲಸ ಮಾಡ್ಕೊಂಡು ಬನ್ನಿ. ಆಮೇಲೆ ಬೇರೆ ಕೆಲಸ ಬಂದು ಯಾ- ನೀವು ಅಪ್ಪ ಅಂದ್ರೆ ನಂಗೆ ಗೊತ್ತಾಗಲ್ಲ, ಯಾರು ಅಂತ ಗೊತ್ತಾಗ್ಬೇಕು ನೀವು ಆಯ್ತಾ? ಇದು ನೀವು ಉಡ್ಕೊಂಡ ತಂಗಿರ ನಿಮ್ಮ ಕಷ್ಟಕ್ಕೆ ಹಬ್ಬದ ಮೇಲೆ ಮಕ್ಕಳ, ಇದು ನಿಮ್ಮ ಶುಭ ಕಾರ್ಯ ಆಗಲಿ ನಿಮಗೆ ಅಂತ ಕೊಡ್ತಾರೆ ಮಕ್ಕಳ ಆಯ್ತಾ? ಒಂದು ವೇಳೆ ನಿಮಗೆ ಉಡೋಕೆ ಟೈಮ್ ಇಲ್ಲ ಅಂದ್ರೆ ನಿಮ್ಮ ತಾಯಿಯವ್ರು ಉಡ್ಬೋದು ಆಯ್ತಾ? ಬೇರೆ ಕೊಟ್ಬಿಡಿ ಹಬ್ಬದ ಮಕ್ಕಳ. ನೀನು ಊಟ ಮಾಡವ ನೀನು ನನ್ನಂಗಾಗಿದೆಯಾ? ಯಾವ ಊರಿದ್ದೀರಿ ನೀವೆಲ್ಲ? ಬೇರೆ ಬೇರೆ ಊರಿದ್ದೀರಾ?
ಹಾ, ಬೇರೆ.
ನಿಂದ ಯಾವ ತಂಗಿ?
ಲಿಂಗದಲ್ಲಿ.
ನಾವು ಉಡೋಲಿಂಗದಲ್ಲಿ. ಹ್ಞೂ ಸಣ್ಣ ಕಡೂರು ಸಣ್ಣ ನಿಂದು ಮಗಳೇ?
ಬೊಂಬ್ರಳ್ಳಿ.
ಹಾಂ,
ಬೊಂಬ್ರಳ್ಳಿ ಉದ್ಯಪಟ್ನಳ್ಳಿಯಿಂದ ಮುಂದೆ.
ಸರಪಳ್ಳಿ ಉದ್ದಬರಲ್ಲಿ ನಮ್ಮರ ಸರ್ಪಕ್ಲಿಗ್ರು ನಾವು, ನಮ್ಮರ ಜಾಸ್ತಿ ಇರೋದು ಸರ್ಪಕ್ಲಿಗ್ರ. ನಾವೇ ಜಾಸ್ತಿ ಅಂಗಡಿ ಕದ್ರಗೋಡಲ್ಲ ನಮ್ಮ ಮನೆ ಒಂದ್ಸಲ ಅಂತ ಕ್ಲಾಸ್ ಹಾಕಿದ್ರು ಹಾಕಿ ನಿಮ್ಮ ಮನೆಗೆ ಸರ್ಪಕ್ಲಿ ಅಂದರೆ ಒಳ್ಳೆ ಕೆಲಸ ಮಾಡಿ ಕಷ್ಟ ಬಂದ ಬಂದು ಚೂರು ಸಹಾಯ ಮಾಡ್ತೀನಿ. ಹಬ್ಬದ ಹುಷಾರಾಗಿ ಬನ್ನಿ. ಹಾಯ್. ಎಲ್ಲ ಅಪ್ಪ ಅಪ್ಪ ಅಂತೀರಾ, ಚಿಕ್ಕಪ್ಪ ಅಂತ ಒಬ್ರನ್ನಿಲ್ಲ, ದೊಡ್ಡಪ್ಪ ಅಂತಿಲ್ಲ. ಹಾಂ, ಹುಷಾರಾಗಿ ಬನ್ನಿ ಮಕ್ಕಳ. ಹ್ಞೂ.